ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಭಾಗ 2 ಕನ್ನಡದ ಒಗಟುಗಳು ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಒಗಟುಗಳು ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಕೂಡ ಉತ್ತರವನ್ನು ಹುಡುಕುವಂತಹ ಪ್ರಯತ್ನ ಮಾಡಿ. ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಬನ್ನಿ, ಮೊದಲನೆಯ ಒಗಟು ಯಾವುದು ಅಂತ ನೋಡ್ಕೊಂಡು ಬರೋಣ. ಕತ್ತಲಲ್ಲಿ ಅರಳುತ್ತೆ, ಬೆಳಕಲ್ಲಿ ಮುದುಡುತ್ತೆ, ಹಾಗಾದರೆ ನಾನು ಯಾರು ಅಂತ. ಉತ್ತರ ಚಂದಿರ. ಚಂದಿರ ರಾತ್ರಿ ಬಂದು ಬೆಳಕನ್ನು ಹರಳುತ್ತಾನ, ಹಗಲಿನಲ್ಲಿ ಕಾಣಿಸಲ್ಲ. ಹಾಗಾಗಿ ಇದರ ಉತ್ತರ ಚಂದಿರ. ಎರಡನೆಯ ಒಗಟು ಬಂದ್ಬಿಟ್ಟು ಅಕ್ಕ ತಂಗಿ ಮನೆಗೆ ಹೋಗಲ್ಲ, ಅಕ್ಕ ತಂಗಿ ಮನೆಗೆ ಹೋಗಲ್ಲ, ಆದರೆ ತಂಗಿ ಅಕ್ಕನ ಮನೆಗೆ ಹೋಗ್ತಾಳೆ. ಹಾಗಾದರೆ ನಾನು ಯಾರು? ಉತ್ತರವನ್ನು ಕಂಡುಹಿಡಿಯಿರಿ. ಉತ್ತರ ಸೇರು ಮತ್ತು ಪಾವು. ಸೇರು ಅಂದರೆ ಸಣ್ಣದಿರುತ್ತೆ, ಪಾವು ಅಂದರೆ ಸೇರಿನ ಎರಡರಷ್ಟು. ಇವು ಅಳತೆ ಮಾಡುವ ಸಾಧನಗಳಾಗಿರುತ್ತೆ. ದೊಡ್ಡದ್ರಲ್ಲಿ ಚಿಕ್ಕದು ಹೋಗುತ್ತೆ, ಚಿಕ್ಕದ್ರಲ್ಲಿ ದೊಡ್ಡದು ಹೋಗಲ್ಲ. ಇನ್ನು ಮೂರನೆಯ ಒಗಟು ಬಂದ್ಬಿಟ್ಟು ಒಮ್ಮೆ ಕಿತ್ತರೆ ಮತ್ತೆ ಹುಟ್ಟೋದಿಲ್ಲ ಅದು ಮತ್ತು ಅದು ಯಾವತ್ತೂ ಬಾಡೋದಿಲ್ಲ. ಕಿತ್ತು ಹಾಕಿದರೆ ಬಾಡೋದಿಲ್ಲ, ಅಂತಹದ್ದು ಯಾವುದು ಸಸ್ಯ ಅಂತ ತಿಳ್ಕೊರಿ. ಉತ್ತರ ಬಂದ್ಬಿಟ್ಟು ಕೂದಲು. ಕೂದಲು ಒಮ್ಮೆ ಕಿತ್ತರೆ ನೀವು ಎಷ್ಟೇ ದಿನಗಳ ಕಾಲ ಇಟ್ಟರೂ ಕೂಡ ಅದೇನೂ ಬಾಡೋದಿಲ್ಲ, ಆದರೆ ಹೊಳ್ಳಿ ನೆಟ್ಟರೆ ಮಾತ್ರ ಚಿಗಿಯೋದಿಲ್ಲ. ಇನ್ನು ನಾಲ್ಕನೆಯ ಒಗಟು ಬಂದ್ಬಿಟ್ಟು ಬಿಳಿ ಹುಡುಗನಿಗೆ ಕರಿ ಟೋಪಿ, ಹಾಗಾದರೆ ನಾನು ಯಾರು? ಉತ್ತರವನ್ನು ಗೆಸ್ ಮಾಡಿ. ಇದರ ಉತ್ತರ ಬಂದ್ಬಿಟ್ಟು ಬೆಂಕಿ ಕಡ್ಡಿ. ಬಿಳಿ ಕಡ್ಡಿಗೆ ಮೇಲ್ಗಡೆ ಕರಿದು ಟೋಪಿ ಇರುತ್ತೆ. ಇನ್ನು ಐದನೆಯ ಒಗಟು ಬಂದ್ಬಿಟ್ಟು ಬಂಗಾರದ ಗುಬ್ಬಿ ಬಾಲಲ್ಲೇ ನೀರು ಕುಡಿಯುತ್ತೆ ಅಥವಾ ಬಾಲದಿಂದ ನೀರು ಕುಡಿಯುತ್ತೆ. ಹಾಗಾದರೆ ನಾನು ಯಾರು? ಈ ಒಗಟಿಗೆ ಗೆಸ್ ಮಾಡಿ ಉತ್ತರ.
ಇದರ ಉತ್ತರ ಬಂದ್ಬಿಟ್ಟು ದೀಪ. ದೀಪ ಬಂಗಾರದಿಂದ ಕಲರ್ ಇರುತ್ತೆ. ಅದು ಬತ್ತಿಯಿಂದ ಎಣ್ಣೆಯನ್ನು ಕುಡಿಯೋದಕ್ಕಾಗಿ ನಾವು ಬಾಲದಿಂದ ನೀರು ಕುಡಿಯುತ್ತೆ ಅಂತ ಹೇಳ್ತೀವಿ. ಇನ್ನು ಆರನೆಯ ಒಗಟು ಬಂದ್ಬಿಟ್ಟು ಇಡೀ ಜಗತ್ತಿಗೆ ಇಬ್ಬರು ಮಕ್ಕಳು. ಇಡೀ ಜಗತ್ತಿಗೆ ಇಬ್ಬರು ಮಕ್ಕಳು. ಒಬ್ಬನು ರಾತ್ರಿ ಬಂದರೆ ಒಬ್ಬನು ಹಗಲು ಬರ್ತಾನೆ. ಒಬ್ಬ ರಾತ್ರಿ ಬಂದು ಜಗತ್ತನ್ನು ಬೆಳಗಿದರೆ ಇನ್ನೊಬ್ಬ ಹಗಲು ಬಂದು ಜಗತ್ತನ್ನು ಬೆಳಗ್ತಾನೆ. ಇದು ಈಸಿ ಇದೆ, ಗೆಸ್ ಮಾಡಿ ಉತ್ತರನ. ಇದರ ಉತ್ತರ ಬಂದ್ಬಿಟ್ಟು ಸೂರ್ಯ ಮತ್ತು ಚಂದ್ರ ಇಬ್ಬರು ಕೂಡ ಜಗತ್ತಿಗೆ ಇಬ್ಬರು ಮಕ್ಕಳಿದ್ದಂತೆ. ಒಬ್ಬ ರಾತ್ರಿ ಬಂದರೆ ಒಬ್ಬ ಹಗಲು ಬರ್ತಾನೆ. ಇನ್ನು ಏಳನೆಯ ಒಗಟು ಬಂದ್ಬಿಟ್ಟು ಕರಿ ಹೊಲದಾಗ ಕುರಿ ಮೇಯುತ್ತೆ. ಕರಿ ಹೊಲದಾಗ ಕುರಿ ಮೇಯ್ತೈತಿ. ಹಾಗಾದರೆ ಯಾರು? ಗೆಸ್ ಮಾಡಿ. ಇದರ ಉತ್ತರ ಬಂದ್ಬಿಟ್ಟು ಹೇನು. ತಲೆ ಕಪ್ಪಾಗಿರ್ತೈತಿ ಅಲ್ಲ, ಕೂದಲು ಎಲ್ಲ, ಹಾಗಾಗಿ ಅಲ್ಲಿ ಹೇನು ಮೇಯ್ತಾ ಇರ್ತೈತಿ. ಹಾಗಾಗಿ ಇನ್ನು ಎಂಟನೆಯ ಒಗಟು ಬಂದ್ಬಿಟ್ಟು ಹಗ್ಗ ಹಾಸಿದೆ ಕೋಣ ಮಲಗಿದೆ. ಹಗ್ಗ ಹಾಸಿರುತ್ತೆ, ಅದ್ರ ಮೇಲೆ ಕೋಣ ಮಲಗಿರುತ್ತೆ. ಗೆಸ್ ಮಾಡಿ ಉತ್ತರನ. ಉತ್ತರ ಬಂದ್ಬಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ಈಜಿ ಇದೆ, ಕಮೆಂಟ್ ಮೂಲಕ ಏನು ಅಂತ ಹೇಳಿ. ಇನ್ನು ಒಂಬತ್ತನೆಯ ಒಗಟು ಬಂದ್ಬಿಟ್ಟು ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ. ಹಸಿರು ಗಿಡದೊಳಗೆ ಮೊಸರು ಚೆಲ್ಲೈತಿ, ಯಾರು ಅಂತ ಗೆಸ್ ಮಾಡಿ. ಇದರ ಉತ್ತರ ಬಂದ್ಬಿಟ್ಟು ಮಲ್ಲಿಗೆ ಅಂತ ಕೆಲವೊಬ್ಬರು ಹೇಳ್ತಾರೆ, ಹತ್ತಿ ಅಂತ ಕೆಲವೊಬ್ಬರು ಹೇಳ್ತಾರೆ. ಹಾಗಾಗಿ ನಾನು ಎರಡನ್ನು ಕೊಟ್ಟಿದ್ದೀನಿ. ಇನ್ನು ಹತ್ತನೆಯ ಒಗಟು ಬಂದ್ಬಿಟ್ಟು ಅಕ್ಷರವಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಕಾಡಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ. ಹಾಗಾದರೆ ನಾನು ಯಾರು? ಗೆಸ್ ಮಾಡಿ. ಇದರ ಉತ್ತರ ಬಂದ್ಬಿಟ್ಟು ನಾಣ್ಯ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬಂದ ಕೂಡಲೇ ವಿಡಿಯೋ ನೋಡ್ಬೋದು. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.